ಸಾಕ್ ಸಾಕ್, ಹಾ ಸಾಕ್ ಸಾಕ್, ನೀವು ಹಿಂದಕ್ಕೆ ಬರಪ್ಪ. ರೈತರು ಮುತ್ತಿಗೆ ಹಾಕಿ ಏನು ಎಕ್ಸ್ಪ್ರೆಸ್ ಲಿಂಕ್ ಕೆನಾಲ್ ಈ ಕೆಲಸ ನಡೀತಾ ಇದೆ, ಕಾಮಗಾರಿ ನಡೀತಾ ಇದೆ, ಇದನ್ನು ನಿಲ್ಲಿಸಬೇಕು. ಯಾವುದೇ ಕಾರಣಕ್ಕೂ ಹೇಮಾವತಿ ನೀರಿನ ವಿಚಾರದಲ್ಲಿ ತುಮಕೂರು ಜಿಲ್ಲೆಗೆ ಅನ್ಯಾಯ ಆಗಬಾರ್ದು. ಈ ನಿಟ್ಟಿನಲ್ಲಿ ಎಲ್ಲ ಪಕ್ಷಾತೀತವಾಗಿ ಇವತ್ತು ರೈತ ಮುಖಂಡರು ಎಲ್ಲರ ನೇತೃತ್ವದಲ್ಲಿ ಒಂದು ಐತಿಹಾಸಿಕ ಹೋರಾಟ ಈ ಜಾಗದಲ್ಲಿ ನಡೀತು.
ಆ ಕಡೆಯಿಂದ ದಿಲೀಪ್, ಈ ಕಡೆ ಜ್ಯೋತಿ ಗಣೇಶ್. ಫ್ರೇಮ್ ತೆಗಿ, ನಿಂತ್ಕೊಂಡು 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 ನಿಂತ್ಕೊಂಡು.
ಇವತ್ತು ನಾನು ನಮ್ಮ ಪಕ್ಷದ ಮುಖಂಡರಾಗಿರ್ತಕ್ಕಂಥ ಚಲವಾದಿ ನಾರಾಯಣ ಸ್ವಾಮಿ ಅವರು, ವಿರೋಧ ಪಕ್ಷದ ನಾಯಕರು, ಮಾನ್ಯ ಸಿ ಟಿ ರವಿ ಅವರು, ನಮ್ಮ ಶಾಸಕ ಮಿತ್ರರು ಎಲ್ಲರೂ ಕೂಡ ಬಂದಿರತಕ್ಕಂಥದ್ದು.
ಹಿಂದೆಲ್ಲ ತೆಗಿತಾ
ಇದಕ್ಕೆ ಯಾವುದೇ ಒಂದು ರಾಜಕೀಯ ಬಣ್ಣ ಕೊಡಬೇಕು ಅಂತಲ್ಲ.
ಕಣ್ಣಲ್ಲಿ ನೋಡು, ಒಂದೇ ಒಂದು ತಕ್ಕಂಗೆ ಕೊಡು.
ಇವತ್ತು ಹೇಮಾವತಿ ನೀರು ಈ ಭಾಗದ ರೈತರ ಹಕ್ಕಿದೆ. ಈ ಹಕ್ಕನ್ನ ಹತ್ತಿಕ್ತಕ್ಕಂಥ ಕೆಲಸ ಇವತ್ತು ರಾಜ್ಯ ಸರ್ಕಾರ ಇವತ್ತೇನ್ ಮಾಡೋದಕ್ಕೆ ಹೊರಟಿದೆ.
ಪ್ರಸನ್ನ ಕೊಡು, ಪ್ರಸನ್ನ ಕೊಡು, ಪ್ರಸನ್ನ ಕೊಡು.
ರೈತರ ಹೋರಾಟವನ್ನ ಹತ್ತಿಕ್ತಕ್ಕಂಥ ಕೆಲಸ ಏನು ರಾಜ್ಯ ಸರ್ಕಾರ ಮಾಡ್ತಾ ಇದೆ, ಇದು ಅಕ್ಷಮ್ಯ ಅಪರಾಧ. ಮಾನ್ಯ ಉಪಮುಖ್ಯಮಂತ್ರಿಗಳ ಹೇಳಿಕೆಯನ್ನ ನಾನು ಗಮನಿಸ್ತಾ ಇದ್ದೆ. ಒಂದು ಕಡೆ ರೈತರು ಹೋರಾಟ ಮಾಡ್ತಾ ಇದ್ದಾರೆ, ಇವತ್ತು ರೈತರನ್ನ ಬೆದರಿಸ್ತಕ್ಕಂಥ ಕೆಲಸ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ರೈತರ ಮೇಲೆ ಎಫ್ I ತೆಗೆದುಕೊಳ್ಳದೇನೆ ಅದನ್ನೆಲ್ಲವೂ ಕೂಡ ಬದಿಗಿಟ್ಟು ಎಲ್ಲ ಮುಖಂಡರನ್ನ, ರೈತ ಸಂಘಟನೆಗಳನ್ನ ಎಲ್ಲರನ್ನೂ ಕೂರಿಸಿ ರೈತರ ಸಹನೆ ಆ ಕಟ್ಟೆ ಒಡೆಯುವ ಮುಂಚಿತವಾಗಿ ರಾಜ್ಯ ಸರ್ಕಾರ ಎಚ್ಚೆತ್ತುಕೊಂಡು ಇವತ್ತು ಸೌಜನ್ಯ ರೀತಿಯಲ್ಲಿ ಎಲ್ಲರನ್ನೂ ಕೂಡ ವಿಶ್ವಾಸಕ್ಕೆ ತೆಗೆದುಕೊಂಡು ಚರ್ಚೆ ಮಾಡಿ ಮುಂದೆ ಏನಾಗಬೇಕು ಅನ್ನೋದ್ರ ಬಗ್ಗೆ ತೀರ್ಮಾನ ಮಾಡಲಿ. ಇದು ಹೋರಾಟ ಅಂತಕ್ಕಂಥದ್ದು ಪಕ್ಷಾತೀತವಾಗಿ ಹೋರಾಟವನ್ನು ತೆಗೆದುಕೊಂಡಿದ್ದಾರೆ. ಹಾಗಾಗಿ ಇವತ್ತು ನಾನು ಮತ್ತೊಮ್ಮೆ ನಾನು ಈ ಸಂದರ್ಭದಲ್ಲಿ ರಾಜ್ಯದ ಮುಖ್ಯಮಂತ್ರಿಗಳಿಗೆ ವಿನಂತಿಯನ್ನು ಕೂಡ ಮಾಡ್ತೇನೆ, ಆಗ್ರಹವನ್ನು ಕೂಡ ಮಾಡ್ತೇನೆ. ಅದೇ ರೀತಿ ಉಸ್ತುವಾರಿ ಸಚಿವರು ಕೂಡ ಇದ್ರ ಬಗ್ಗೆ ಗಮನಿಸಬೇಕು. ಯಾಕೆ ಅಂತ ಹೇಳಿದ್ರೆ ಈ ರೀತಿ ರೈತರಿಗೆ ಇವತ್ತು ಅವರ ಹೊಟ್ಟೆ ಮೇಲೆ ಹೊಡೆದು ಇವತ್ತು ಯಾವುದೇ ಕಾರ್ಯಕ್ರಮಗಳನ್ನ, ಕಾಮಗಾರಿಗಳನ್ನ ಮುಂದುವರಿಸೋದಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ನಾವು ಕೂಡ ಯಾವುದೇ ಕಾರಣಕ್ಕೂ ಅವಕಾಶ ಕೊಡ್ತಕ್ಕಂಥ ಪ್ರಶ್ನೆ ಇಲ್ಲ. ಯಾರಿಗೋ ನ್ಯಾಯ ಕೊಡಬೇಕು ಅಂತೇಳಿ ಇವತ್ತು ನಮಗೆ ಅನ್ಯಾಯ ಆಗ್ತದೆ ಅಂತ ಹೇಳಿದ್ರೆ, ಯಾರಿಗೋ ನ್ಯಾಯ ಕೊಡಬೇಕು ಅಂತೇಳಿ ತುಮಕೂರು ಜಿಲ್ಲೆಗೆ ಅನ್ಯಾಯ ಮಾಡ್ತೀರಿ ಅಂತ ಹೇಳಿದ್ರೆ ಖಂಡಿತ ಇದು ಸಮಂಜಸ ಅಲ್ಲ. ಯಾರಿಗೂ ಕೂಡ ಅನ್ಯಾಯ ಆಗಬಾರ್ದು, ಎಲ್ಲರಿಗೂ ಕೂಡ ನ್ಯಾಯ ಸಿಗಬೇಕು, ಎಲ್ಲರೂ ಕೂಡ ಎಲ್ಲರ ನಮ್ಮ ರಾಜ್ಯ ಎಲ್ಲ ರೈತರು ಕೂಡ ನ್ಯಾಯ ಸಿಗಬೇಕು. ಆ ನಿಟ್ಟಿನಲ್ಲಿ ಒಂದು ವೈಜ್ಞಾನಿಕವಾಗಿ ಇದನ್ನ ಮರುಪರಿಶೀಲಿಸಬೇಕು ಅಂತೇಳಿ ನಾನು ರಾಜ್ಯದ ಮುಖ್ಯಮಂತ್ರಿಗಳಲ್ಲಿ, ಉಪಮುಖ್ಯಮಂತ್ರಿಗಳಲ್ಲಿ, ಅದೇ ರೀತಿ ಉಸ್ತುವಾರಿ ಸಚಿವರಲ್ಲೂ ಕೂಡ ನಾನು ಈ ಸಂದರ್ಭದಲ್ಲಿ ರೈತರ ಪರವಾಗಿ ನಾನು ಆಗ್ರಹವನ್ನು ಮಾಡ್ತಾ ಇದ್ದೇನೆ.
ಸರ್, ಅವ್ರು ಕಡ್ಡಿ ಮುರಿದಾಗ ಹೇಳ್ತಾ ಇದ್ದಾರೆ ಯಾವುದೇ ಕಾರಣಕ್ಕೂ ಕಾಮಗಾರಿ ನಿಲ್ಲಿಸಲ್ಲ ಅಂತ.
ನಾನು ಆಗ್ಲೇ ಏನ್ ಹೇಳಿದೆ, ರೈತರ ಹೋರಾಟವನ್ನ ಹಗುರವಾಗಿ ತೆಗೆದುಕೊಳ್ಳಬೇಡಿ. ರೈತರ ಶಕ್ತಿ, ರೈತರಿಗಾಗ್ಲೇ ಬೀದಿಗಿಳಿದಿದ್ದಾರೆ. ಆ ಹೋರಾಟದ ಶಕ್ತಿ ಯಾವ ರೀತಿ ಇದೆ ಅಂತ ಹೇಳಿ ಅಂತಕ್ಕಂಥ ಅಂದಾಜಿಲ್ಲ ಅವ್ರಿಗೆ, ಮರ್ತಿದ್ದಾರೆ. ಇವತ್ತು ಅಧಿಕಾರದ ಅಮಲಿನಿಂದ ಹೊರಗಡೆ ಬಂದು ಇವತ್ತು ರೈತರ ಪರವಾಗಿ ಚಿಂತನೆ ಮಾಡಬೇಕು ಅಂತೇಳಿ ನಾನು ಮತ್ತೊಮ್ಮೆ ಆಗ್ರಹವನ್ನು ನಾನು ಮಾಡ್ತೇನೆ.